ಹಾಯ್ ಚಿಂಟೂಸ್, ನಾವೀಗ ಕಲಿತಿರೋದು ಟೆನ್ ಫ್ರೂಟ್ಸ್ ಬಗ್ಗೆ ಕಲಿಯೋಣ. ಸ್ಟಾರ್ಟ್. ನಾ ಯಾರು ಗೊತ್ತಾ? ಆ್ಯಪಲ್. ನನಗೆ ಕನ್ನಡದಲ್ಲಿ ಸೇಬು ಅಂತಾರೆ. ಸೇಬು ಹಣ್ಣು ತಿನ್ನೋದರಿಂದ ನಿಮ್ಮ ಆರೋಗ್ಯ ಹೆಲ್ದಿಯಾಗಿರುತ್ತೆ ಮತ್ತು ಆ್ಯಪಲ್ ಹಣ್ಣು ತ್ವಚೆಯ ಆರೋಗ್ಯಕ್ಕೆ ಉತ್ತಮ. ಇದರಲ್ಲಿರುವ ವಿಟಮಿನ್ ಸಿ ತ್ವಚೆಯನ್ನು ತಾಜಾ ಮತ್ತು ಚೆನ್ನಾಗಿ ಇಡುತ್ತದೆ. ಚಿಂಟು, ಏನ್ ಗೊತ್ತಾ? ಆ್ಯಪಲ್ ತಿನ್ನುವುದರಿಂದ ನಿಮ್ಮ ರಕ್ತ ಶುದ್ಧವಾಗುತ್ತದೆ. ಮಕ್ಕಳ, ಇವಾಗ ನಾವು ನೋಡ್ತಿರೋದು ಆ್ಯಪಲ್ ಗಿಡ. ಸುಂದರವಾಗಿದೆ ಅಲ್ವಾ ಚಿಂಟೂಸ್? ಚಿಂಟೂಸ್, ನಾ ಯಾರು ಗೊತ್ತಾ? ಮ್ಯಾಂಗೋ. ಕನ್ನಡದಲ್ಲಿ ಮಾವಿನ ಹಣ್ಣು ಅಂತಾರೆ. ನನಗೆ ಮಾವಿನ ಹಣ್ಣು ತುಂಬ ರುಚಿಯಾಗಿರುತ್ತದೆ. ಎಲ್ಲರೂ ಇಷ್ಟಪಡೋ ಹಣ್ಣು ಇದು ಚಿಂಟೂಸ್. ಮಕ್ಕಳು, ಇದರಲ್ಲಿ ವಿಟಮಿನ್ ಸಿ ಇರುತ್ತದೆ. ಮ್ಯಾಂಗೋಸ್ ಕಟ್ ಮಾಡೋದು ನೋಡೋಣವಾ? ಹಾಯ್ ಚಿಂಟೂಸ್, ನಾನು ಯಾರು ಗೊತ್ತಾ? ಆರೆಂಜ್. ಕನ್ನಡದಲ್ಲಿ ನನ್ನನ್ನು ಕಿತ್ತಳೆ ಹಣ್ಣು ಅಂತಾರೆ. ಮಕ್ಕಳೇ, ಬೇಸಿಗೆಯಲ್ಲಿ ಆರೆಂಜ್ ಜ್ಯೂಸ್ ಕುಡಿಯೋದರಿಂದ ದೇಹ ತುಂಬ ತಂಪಾಗಿರುತ್ತದೆ. ಕಿತ್ತಳೆ ಹಣ್ಣು ತಿನ್ನುವುದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ಮಕ್ಕಳೇ ಮಕ್ಕಳೇ ಕಿತ್ತಳೆ ಹಣ್ಣಿನ ಗಿಡ ನೋಡೋಣವಾ? ಇದೇ ಕಿತ್ತಳೆ ಹಣ್ಣಿನ ಗಿಡ. Wow, super. Hi ಚಿಂಟೂಸ್, ನಾನು ಯಾರು ಗೊತ್ತಾ? Water lemon. ಕನ್ನಡದಲ್ಲಿ ನನ್ನನ್ನು ಕಲ್ಲಂಗಡಿ ಹಣ್ಣು ಅಂತಾರೆ. ಮಕ್ಕಳೇ, ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ತುಂಬ ರುಚಿಯಾಗಿರುತ್ತದೆ. ಕಲ್ಲಂಗಡಿ ಹಣ್ಣು ತಿನ್ನುವುದರಿಂದ ದೇಹದ ನೀರಿನ ಅಂಶ ಹೆಚ್ಚುತ್ತದೆ. ಮಕ್ಕಳೇ, ಕಲ್ಲಂಗಡಿಯ ಹಣ್ಣಿನ ಬೀಜಗಳನ್ನು ತಿನ್ನುವುದರಿಂದ ದೇಹಕ್ಕೆ ತುಂಬ ಒಳ್ಳೆಯದು. ಇದು ಮುಖದ ಕಾಂತಿಯನ್ನು ಹೆಚ್ಚಿಸುತ್ತದೆ. ಹಾಯ್ ಚಿಂಟೂಸ್, ನಾನು ಯಾರು ಗೊತ್ತಾ? ಪೈನಾಪಲ್. ಕನ್ನಡದಲ್ಲಿ ನನ್ನನ್ನು ಅನಾನಸ್ ಎಂದು ಕರೆಯುತ್ತಾರೆ. ಮಕ್ಕಳೇ, ಪೈನಾಪಲ್ ಜ್ಯೂಸ್ ತುಂಬ ರುಚಿಯಾಗಿರುತ್ತದೆ. ಪೈನಾಪಲ್ ಹಣ್ಣನ್ನು ತಿನ್ನುವುದರಿಂದ ಚರ್ಮದ ಕಾಂತಿ ಹೆಚ್ಚುತ್ತದೆ, ಸುಂದರವಾಗಿ ಹೊಳೆಯುತ್ತದೆ. ಇದು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ. ಪೈನಾಪಲ್ ಹಣ್ಣು ತಿನ್ನುವುದರಿಂದ ಶಕ್ತಿ ಹೆಚ್ಚುತ್ತದೆ, ಆರೋಗ್ಯಕ್ಕೆ ತುಂಬ ಉತ್ತಮ.
ಹಾಯ್ ಚಿಂಟೂಸ್, ನಾನು ಯಾರು ಗೊತ್ತಾ? ಕಿವಿ. ಕನ್ನಡದಲ್ಲಿ ನನ್ನ ನನ್ನನ್ನು ಕಿವಿ ಹಣ್ಣು ಎಂದು ಕರೆಯುತ್ತಾರೆ. ಮಕ್ಕಳೇ, ದಿನಾಲೂ ಕಿವಿ ಹಣ್ಣು ತಿನ್ನುವುದರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕಿವಿ ಹಣ್ಣು ತುಂಬ ಪೌಷ್ಟಿಕವಾದ ಹಣ್ಣಾಗಿದೆ. ಮಕ್ಕಳೇ, ಕಿವಿ ಹಣ್ಣಿನಲ್ಲಿ ವಿಟಾಮಿನ್ ಸಿ ಇರುವುದರಿಂದ ಚರ್ಮಕ್ಕೆ ತುಂಬ ಉತ್ತಮವಾಗಿದೆ. ಹಾಯ್ ಚಿಂಟೂಸ್, ನಾನು ಯಾರು ಗೊತ್ತಾ? ಪಪ್ಪಾಯ. ಕನ್ನಡದಲ್ಲಿ ನನ್ನನ್ನು ಪಪ್ಪಾಯ ಹಣ್ಣು ಎಂದು ಕರೆಯುತ್ತಾರೆ. ಮಕ್ಕಳೇ, ಪಪ್ಪಾಯ ಹಣ್ಣು ಕೂಡ ಆರೋಗ್ಯಕ್ಕೆ ತುಂಬ ಉತ್ತಮವಾಗಿದೆ. ಪಪ್ಪಾಯ ಹಣ್ಣಿನಲ್ಲಿ ಪೌಷ್ಟಿಕಾಂಶವಿರುತ್ತದೆ. ಮಕ್ಕಳೇ, ಪಪ್ಪಾಯ ಹಣ್ಣಿನಲ್ಲಿ ವಿಟಾಮಿನ್ ಎ ಮತ್ತು ಸಿ ಇರುವುದರಿಂದ ಚರ್ಮಕ್ಕೆ ಉತ್ತಮವಾಗಿದೆ. ಹಾಯ್ ಚಿಂಟೂಸ್, ನಾನು ಯಾರು ಗೊತ್ತಾ? ಲೆಮನ್. ಕನ್ನಡದಲ್ಲಿ ನನ್ನನ್ನು ನಿಂಬೆ ಹಣ್ಣು ಅಂತಾರೆ. ಮಕ್ಕಳೇ, ನಿಂಬೆ ರಸವು ತಾಜಾ ಮತ್ತು ತಂಪಾದ ಪಾನೀಯಾಗಿದೆ. ಮಕ್ಕಳೇ, ನಿಂಬೆಹಣ್ಣು ಕೂಡ ಜೀರ್ಣಕ್ರಿಯೆಗೆ ತುಂಬ ಉತ್ತಮವಾಗಿದೆ. ನಿಂಬೆ ರಸವನ್ನು ಮುಖಕ್ಕೆ ಹಚ್ಚಿದರೆ ಚರ್ಮಕ್ಕೆ ಒಳ್ಳೆಯದು. ಚರ್ಮವು ಪಳಪಳಪಳ ಹೊಳೆಯುತ್ತದೆ. ನಿಂಬೆಹಣ್ಣಿನಲ್ಲಿ ವಿಟಾಮಿನ್ ಸಿ ಹೆಚ್ಚಾಗಿರುತ್ತದೆ ಚಿಂಟೂಸ್. ಇದುವೇ ನಿಂಬೆಹಣ್ಣಿನ ಗಿಡ. ಹಾಯ್ ಚಿಂಟೂಸ್, ನಾನು ಯಾರು ಗೊತ್ತಾ? ಗ್ರೇಪ್ಸ್. ಕನ್ನಡದಲ್ಲಿ ನನ್ನನ್ನು ದ್ರಾಕ್ಷಿ ಹಣ್ಣು ಎಂದು ಕರೆಯುತ್ತಾರೆ. ಮಕ್ಕಳೇ, ದ್ರಾಕ್ಷಿಯನ್ನು ತಿನ್ನುವುದು ಆರೋಗ್ಯಕ್ಕೆ ಉತ್ತಮವಾಗಿದೆ. ಮತ್ತು ಒಣ ದ್ರಾಕ್ಷಿಯನ್ನು ಹಾಲಿನಲ್ಲಿ ನೆನೆಸಿಟ್ಟು ತಿನ್ನುವುದರಿಂದ ಶಕ್ತಿಯು ಹೆಚ್ಚಿಸುತ್ತದೆ. ದ್ರಾಕ್ಷಿಯಲ್ಲಿ ಹೆಚ್ಚು ನೀರು ಇರುವುದರಿಂದ ದೇಹವನ್ನು ತಂಪಾಗಿ ಇಡುತ್ತದೆ. ಮಕ್ಕಳೇ, ದ್ರಾಕ್ಷಿಯನ್ನು ಸಲಾಡ ಮತ್ತು ಪಾಯಸದಲ್ಲಿ ಬಳಸುತ್ತಾರೆ.
ಹಾಯ್ ಫ್ರೆಂಡ್ಸ್, ನಾನು ಯಾರು ಗೊತ್ತಾ? ಪೊಮೊಗ್ರಾನೇಟ್. ಕನ್ನಡದಲ್ಲಿ ನನ್ನನ್ನು ದಾಳಂಬ್ರಿ ಹಣ್ಣು ಎಂದು ಕರೆಯುತ್ತಾರೆ. ಮಕ್ಕಳೇ, ದಾಳಂಬ್ರಿ ಹಣ್ಣಿನ ಜ್ಯೂಸ್ ಆರೋಗ್ಯಕ್ಕೆ ತುಂಬ ಉತ್ತಮ. ದಾಳಂಬ್ರಿಯಲ್ಲಿ ಔಷಧೀಯ ಗುಣಗಳು ತುಂಬ ಹೆಚ್ಚಾಗಿರುತ್ತವೆ. ಅದರಿಂದ ದಾಳಂಬ್ರಿಯ ಹಣ್ಣನ್ನು ಸೇವಿಸೋದರ ದಾಳಂಬ್ರಿಯಲ್ಲಿ ಔಷಧೀಯ ಗುಣಗಳು ಹೆಚ್ಚಾಗಿರುತ್ತದೆ. ಅದರಿಂದ ದಾಳಂಬ್ರಿಯ ಹಣ್ಣು ಸೇವನೆಯಿಂದ ತುಂಬ ಉತ್ತಮ. ಮಕ್ಕಳೇ, ಇದು ಚರ್ಮ ರೋಗಕ್ಕೆ ತುಂಬ ಉತ್ತಮ.